ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ರಾವಣರ ಯುದ್ಧವು ಮುಗಿದು ರಾವಣನ ಸಂಹಾರವಾಗಿ ಶ್ರೀರಾಮಚಂದ್ರ ಮತ್ತು ಸೀತೆ ಇಬ್ಬರು ಒಂದಾಗಿ ಈಗ ಅವರೆಲ್ಲರೂ ಅಯೋಧ್ಯೆಗೆ ಹಿಂದಿರುಗುವ ಸಮಯವಾಗಿದೆ. ಪ್ರಭು ಶ್ರೀರಾಮಚಂದ್ರನು ವಿಭೀಷಣನ ಪಟ್ಟಾಭಿಷೇಕವಾಗುವುದನ್ನೇ ಕಾಯುತ್ತಿದ್ದಾನೆ. ತದನಂತರ ತಾನು ಅಯೋಧ್ಯೆಗೆ ಹಿಂದಿರುಗುವುದಾಗಿ ತಿಳಿಸುತ್ತಿರುವನು. ವಿಭೀಷಣನ ರಾಜ್ಯಾಭಿಷೇಕ ವೈಭವದಿಂದ ನಡೆಯಿತು. ಎಲ್ಲ ರಾಕ್ಷಸರು ವಾನರರು ಸಡಗರದಿಂದ ಓಡಾಡಿದರು. ಧರ್ಮಾತ್ಮನಾದ ವಿಭೀಷಣನು ತಮ್ಮ ರಾಜನಾದುದಕ್ಕೆ ಲಂಕೆಯ ಜನ ಆನಂದಿಸಿದರು. ಶ್ರೀರಾಮನು ಹೇಳುತ್ತಾನೆ, ವಿಭೀಷಣ, ನಾನು ಅಯೋಧ್ಯೆಗೆ ಹೊರಡುತ್ತೇನೆ. ನೀನು ಧರ್ಮದಿಂದ ರಾಜ್ಯವಾಳು, ಸರ್ವರಿಗೂ ಸುಖ ಸಂತೋಷಗಳು ಲಭಿಸುವಂತೆ ಮಾಡು ಎಂದನು. ವಿಭೀಷಣನ ಹೃದಯ ಋಣಭಾರದಿಂದ ತುಂಬಿ ಬಂತು. ಅವನ ಗಂಟಲು ಗದ್ಗದಿತವಾಯಿತು. ಅವನು ಹೇಳುತ್ತಾನೆ, ಶ್ರೀರಾಮ, ನನ್ನ ಹೃದಯ ಕೃತಜ್ಞತೆಯಿಂದ ಭಾರವಾಗಿದೆ. ನೀನು ನಮ್ಮ ಪಾಲಿನ ದೈವ. ನಿನ್ನ ಹಿರಿಮೆಯನ್ನು ಎಷ್ಟು ಕೊಂಡಾಡಿದರೂ ಕಡಿಮೆಯೇ. ಶ್ರೀರಾಮ, ನನಗೆ ನಿಮ್ಮ ದೇಶವನ್ನು, ನಿನ್ನ ತಾಯಿ ತಮ್ಮಂದಿರನ್ನು ನೋಡಬೇಕೆಂಬ ಆಸೆ ಆಗಿದೆ. ನಿಮ್ಮ ಪುಣ್ಯಕರವಾದ ನಾಡನ್ನು ದರ್ಶನ ಮಾಡಿ ಕೃತಾರ್ಥನಾಗುತ್ತೇನೆ. ಈಗ ನನ್ನ ಬಳಿ ಪುಷ್ಪಕ ವಿಮಾನವಿದೆ. ಅದರಿಂದ ವೇಗವಾಗಿ ಎಲ್ಲಿಗೆ ಬೇಕಾದರೂ ಹೋಗಬಹುದು. ನಾವು ಕೂಡಲೇ ಅಯೋಧ್ಯೆಗೆ ಹೊರಡೋಣ ಎಂದನು. ಶ್ರೀರಾಮ ಸೀತೆಯರು ಲಕ್ಷ್ಮಣನು ಪುಷ್ಪಕ ವಿಮಾನವನ್ನು ಏರಿದರು. ವಿಭೀಷಣನು, ಸುಗ್ರೀವ, ಹನುಮಂತ, ಅಂಗದ, ನೀಲ ಮೊದಲಾದ ಕಪಿನಾಯಕರು ವಿಮಾನದಲ್ಲಿ ಕುಳಿತರು. ಪುಷ್ಪಕ ವಿಮಾನ ಅಯೋಧ್ಯೆಯ ಕಡೆಗೆ ವೇಗವಾಗಿ ಹೊರಟಿತು. ವಿಮಾನದಲ್ಲಿ ಹೋಗುತ್ತಿದ್ದಾಗ ಕೋಸಲ ರಾಜ್ಯದ ಗಡಿಗಳನ್ನು ಕಂಡು ಶ್ರೀರಾಮನ ಮೈ ಪುಳಕಿತವಾಯಿತು. ತನ್ನ ಮಾತೃಭೂಮಿಯನ್ನು ಕಂಡ ಆ ಮಹಾಮಹಿಮನ ಹೃದಯ ಆನಂದದಿಂದ ತುಂಬಿ ಹೋಯಿತು. ಅವನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಅಗೋ ನೋಡು, ನಮ್ಮ ಕೋಸಲ ರಾಜ್ಯವು ಕಾಣಿಸುತ್ತಿದೆ. ಇತ್ತ ಸರಯೂ ನದಿ ಹರಿಯುತ್ತಿದೆ. ನಾವು ನಮ್ಮ ದೇಶಕ್ಕೆ ಹಿಂದಿರುಗುತ್ತಿದ್ದೇವೆ. ನಮ್ಮ ದೇಶವನ್ನು ನೋಡುವುದಕ್ಕಿಂತ ಮಿಗಿಲಾದ ಆನಂದ ಬೇರೆಯಿಲ್ಲ. ನಮಗೆ ಜನ್ಮ ಕೊಟ್ಟು ನಮ್ಮನ್ನು ಬೆಳೆಸಿದ ಮಾತೃಭೂಮಿಯೇ ಅತ್ಯಂತ ಪವಿತ್ರವಾದುದು. ಇತರ ದೇಶಗಳು ಎಷ್ಟೇ ಶ್ರೀಮಂತವಾಗಿರಲಿ, ಎಷ್ಟೇ ಆಕರ್ಷಕವಾಗಿರಲಿ, ಅದಾವುದು ನಮ್ಮ ಮಾತೃಭೂಮಿಗೆ ಸಮಾನವಾಗಲಾರದು. ನಮ್ಮ ಮಾತೃಭೂಮಿಯೇ ನಮಗೆ ದೊಡ್ಡದು. ನಾವು ನಮ್ಮ ನಾಡಿಗೆ ನಮಸ್ಕರಿಸೋಣ ಎಂದನು. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂದುದು ಈ ಸಮಯದಲ್ಲಿಯೇ ಇರಬೇಕು.
ಲಕ್ಷ್ಮಣನಿಗೂ ಕೋಸಲ ರಾಜ್ಯವನ್ನು ಕಂಡು ರೋಮಾಂಚನವಾಯಿತು. ಇಬ್ಬರೂ ಭಕ್ತಿಯಿಂದ ತಮ್ಮ ದೇಶದ ಕಡೆಗೆ ಮುಖ ಮಾಡಿ ನಮಸ್ಕರಿಸಿದರು. ಮಾರ್ಗದಲ್ಲಿ ಭರದ್ವಾಜ ಮುನಿಗಳ ಆಶ್ರಮ ಸಿಕ್ಕಿತು. ಶ್ರೀರಾಮ, ಸೀತೆ, ಲಕ್ಷ್ಮಣರಿಗೆ ತಾವು ಚಿತ್ರಕೂಟಕ್ಕೆ ತೆರಳುವ ಮುನ್ನ ಭರದ್ವಾಜ ಆಶ್ರಮದಲ್ಲಿ ತಂಗಿದ್ದುದು ನೆನಪಾಯಿತು. ಶ್ರೀರಾಮನು ಹೇಳುತ್ತಾನೆ, ಈ ರಾತ್ರಿ ನಾವು ಇಲ್ಲಿಯೇ ಉಳಿದುಕೊಳ್ಳೋಣ. ಮುನಿಗಳಿಗೆ ನಮಸ್ಕರಿಸಿ ನಾಳೆ ಹೊರಡೋಣ. ಹನುಮಂತನು ಈಗಲೇ ಅಯೋಧ್ಯೆಗೆ ಹೋಗಲಿ. ಭರತನನ್ನು ಕಂಡು ನಾವು ಬರುತ್ತಿರುವ ಸಂಗತಿಯನ್ನು ತಿಳಿಸಲಿ ಎಂದನು. ನಂತರ ಹನುಮಂತನನ್ನು ಕುರಿತು, ಹನುಮಂತ, ನೀನು ಅಯೋಧ್ಯೆಗೆ ಹೋಗು, ಭರತನನ್ನು ನೋಡು, ಅವನು ಹೇಗೆ ಇದ್ದಾನೆ ಎಂದು ಗಮನಿಸು. ಭರತನು ಮಹಾಧರ್ಮಾತ್ಮ, ಅವನು ನನ್ನನ್ನೇ ಕಾಯುತ್ತಾ ಇರುತ್ತಾನೆ ಖಂಡಿತ. ಆದರೂ ಈ 14 ವರ್ಷದ ದೀರ್ಘ ಅವಧಿಯಲ್ಲಿ ಏನೇನು ಬದಲಾವಣೆಗಳಾಗಿರುತ್ತವೆ ಎಂಬುದನ್ನು ಊಹಿಸಲು ಸಾಧ್ಯವಿಲ್ಲ. ಒಂದು ವೇಳೆ ಭರತನಿಗೆ ತಾನೇ ರಾಜ್ಯವಾಳಬೇಕು ಎಂಬ ಆಸೆ ಹುಟ್ಟಿರಬಹುದು, ಅಥವಾ ಪ್ರಜೆಗಳು ಅವನೇ ರಾಜನಾಗಿ ಮುಂದುವರಿಯಲಿ ಎಂದು ಇಚ್ಛಿಸಬಹುದು. ಇಂತಹ ಪರಿಸ್ಥಿತಿ ಇದ್ದರೆ ನಾವು ಅಲ್ಲಿಗೆ ಹೋಗುವುದರಿಂದ ಎಲ್ಲರಿಗೂ ತೊಂದರೆಯಾಗುತ್ತದೆ. ಅದರ ಬದಲು ನಾವು ಕಾಡಿನಲ್ಲಿ ಇದ್ದು ಬಿಡಬಹುದು. ಭರತನು ಧರ್ಮದಿಂದ ರಾಜ್ಯವಾಳಿಕೊಂಡಿರಲಿ. ಒಂದು ವೇಳೆ ಭರತನು ನನ್ನ ಧ್ಯಾನದಲ್ಲಿ ಮುಳುಗಿದ್ದರೆ ನಾವು ಕೂಡಲೇ ಅಯೋಧ್ಯೆಗೆ ಹೋಗಬೇಕಾಗುತ್ತದೆ. ಆದ್ದರಿಂದ ಹನುಮಂತ, ನೀನು ಈಗಲೇ ಅಯೋಧ್ಯೆಗೆ ಹೊರಡು, ಅಲ್ಲಿನ ಪರಿಸ್ಥಿತಿಯನ್ನು ಅರಿತು ಬಾ ಎಂದನು. ಇಲ್ಲಿ ಗಮನಿಸಿದರೆ ಒಬ್ಬ ವ್ಯಕ್ತಿಗೆ ಒಂದು ಪ್ರದೇಶದ ನಾಯಕನಾಗಬೇಕು, ಒಂದು ದೇಶದ ರಾಜನಾಗಬೇಕು ಅಥವಾ ರಾಜ್ಯದ ಮುಖ್ಯಮಂತ್ರಿಯಾಗಬೇಕು, ಈ ಎಲ್ಲ ಆಸೆಗಳು ಸಹಜವಾದದ್ದು. ಆದರೆ ಅಲ್ಲಿನ ಪ್ರಜೆಗಳಿಗೆ ಮೊದಲು ಈ ವ್ಯಕ್ತಿಯು ನಮ್ಮ ನಾಯಕನಾಗಿರಬೇಕು ಎಂಬ ಆಶಯವಿರಬೇಕಲ್ಲವೇ? ತದನಂತರದಲ್ಲಿ ಆ ವ್ಯಕ್ತಿಯು ನಾಯಕನಾಗುವುದು ಅಲ್ಲಿನ ಇತರ ನಾಯಕರಿಗೂ ಸಹ ಬೇಕೆನಿಸಿರಬೇಕು. ಇಲ್ಲಿ ಭರತನಿಗೆ ಶ್ರೀರಾಮನು ಬೇಕೆನಿಸಿರಬೇಕು, ಅಂತೆಯೇ ಅಯೋಧ್ಯಾವಾಸಿಗಳಿಗೂ ಶ್ರೀರಾಮನು ಬೇಕೆನಿಸಿರಬೇಕು. ಅದಿಲ್ಲದೆ ಶ್ರೀರಾಮನು ತಾನು ರಾಜನಾಗಬೇಕು ಎಂದು ತನ್ನ ಹಕ್ಕನ್ನು ಸಾಧಿಸಲು ಹೋದರೆ ಅದರಿಂದ ಭರತನಿಗಷ್ಟೇ ಅಲ್ಲ, ಅಯೋಧ್ಯ ನಿವಾಸಿಗಳೂ ಕೂಡ ಆತನನ್ನು ಇಚ್ಛೆ ಪಡದಿರಬಹುದು. ಆದರೆ ನೇರ ನೇರ ಬಂದು ಮಾತನಾಡಿದಾಗ ಯಾರೂ ಸಹ ಅದನ್ನು ವಿರೋಧಿಸದಿರಬಹುದು. ಆ ಕಾರಣದಿಂದಾಗಿ ಹನುಮಂತನಿಗೆ ಅವರ ನಡವಳಿಕೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರ ಸ್ವಭಾವ, ಅವರ ಭಾವಗಳೇನಿದೆ ಎಂಬುದನ್ನು ಅರಿತುಕೊಂಡು ಬರಲು ಕಳುಹಿಸುತ್ತಿರುವನು.
ಇತ್ತ ಪುಷ್ಪಕ ವಿಮಾನವು ಭರದ್ವಾಜ ಮುನಿಗಳ ಆಶ್ರಮವನ್ನು ತಲುಪಿತು. ಎಲ್ಲರೂ ಅಲ್ಲಿ ಇಳಿದು ಮುನಿಗಳನ್ನು ಕಂಡು ನಮಸ್ಕರಿಸಿದರು. ಶ್ರೀರಾಮನು ತಾನು ಅಯೋಧ್ಯೆಯನ್ನು ಬಿಟ್ಟು ಹೊರಟ ದಿನದಿಂದ ಅದುವರೆಗೆ ನಡೆದ ಎಲ್ಲ ಸಂಗತಿಗಳನ್ನು ಅವರಿಗೆ ತಿಳಿಸಿದನು. ಶ್ರೀರಾಮನಿಗೆ ಒದಗಿದ್ದ ಕಷ್ಟ ಕೋಟಲೆಗಳನ್ನು ಕೇಳಿ ಮುನಿಗಳಿಗೆ ಸಂತಾಪವಾಯಿತು. ಹಾಗೆಯೇ ಎದೆಗುಂದದೆ ಪರಿಸ್ಥಿತಿಯನ್ನು ದಿಟ್ಟತನದಿಂದ ಎದುರಿಸಿದ ಅವನ ಮನಸ್ಥೈರ್ಯವನ್ನು ಕಂಡು ಮೆಚ್ಚುಗೆಯೂ ಆಯಿತು. ಅವರು ಶ್ರೀರಾಮ ಲಕ್ಷ್ಮಣರ ಸಾಹಸ ಕೃತ್ಯಗಳನ್ನು ಕೊಂಡಾಡಿದರು. ಎಲ್ಲರನ್ನೂ ಆಶೀರ್ವದಿಸಿದರು. ಕಪಿವೀರರ ನಿಸ್ವಾರ್ಥ ಸೇವೆಯನ್ನು, ತ್ಯಾಗ ಬುದ್ಧಿಯನ್ನು ಹೊಗಳುತ್ತಾ ವಿವಿಧ ರೀತಿಯಲ್ಲಿ ಎಲ್ಲರನ್ನೂ ಸತ್ಕರಿಸಿದರು. ಆ ರಾತ್ರಿಯನ್ನು ಅವರೆಲ್ಲ ಅಲ್ಲಿಯೇ ಕಳೆದರು. ಇತ್ತ ಹನುಮಂತನು ವೇಗವಾಗಿ ಹೊರಟು ಅಯೋಧ್ಯೆಯನ್ನು ತಲುಪಿದನು. ಭರತನು ನಂದಿ ಗ್ರಾಮವೆಂಬ ಸ್ಥಳದಲ್ಲಿದ್ದನು. ಅಲ್ಲಿಂದಲೇ ರಾಜ್ಯಭಾರವನ್ನು ನಡೆಸುತ್ತಿದ್ದನು. ಜಟಾಧಾರಿಯಾಗಿ ತಪಸ್ವಿ ಜೀವನವನ್ನು ಸಾಗಿಸುತ್ತಿದ್ದನು. ಶ್ರೀರಾಮನ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ಅವುಗಳನ್ನು ಪೂಜಿಸುತ್ತಿದ್ದನು. ಯಾವಾಗ ಶ್ರೀರಾಮನನ್ನು ಕಾಣುವೆನು, ಯಾವಾಗ ಅವನಿಗೆ ಈ ರಾಜ್ಯವನ್ನು ಒಪ್ಪಿಸುವೆನು ಎಂದು ಕಾಯುತ್ತಿದ್ದನು. ಭರತನು ತಪಸ್ವಿ ಜೀವನ ನಡೆಸುತ್ತಿದ್ದರೂ ರಾಜ್ಯಭಾರ ಕ್ರಮದಿಂದ ವಿಮುಖನಾಗಿರಲಿಲ್ಲ. ರಾಜ್ಯದ ಆಡಳಿತವನ್ನು ಇತರರ ಕೈಯಲ್ಲಿ ಒಪ್ಪಿಸಿ ತಾನು ಸುಮ್ಮನೆ ಕೂತಿರಲಿಲ್ಲ. ಅತ್ಯಂತ ದಕ್ಷತೆಯಿಂದಲೇ ರಾಜ್ಯವಾಳುತ್ತಿದ್ದನು. ಪ್ರಜೆಗಳ ಅಭಿವೃದ್ಧಿಗಾಗಿ ಬಹಳವಾಗಿ ಶ್ರಮಿಸುತ್ತಿದ್ದನು. ಹನುಮಂತನು ನಂದಿ ಗ್ರಾಮಕ್ಕೆ ಬಂದನು. ಭರತನನ್ನು ಕಂಡನು. ಕೈ ಮುಗಿದುಕೊಂಡು ಭರತನನ್ನು ಉದ್ದೇಶಿಸಿ, ಮಹಾರಾಜ, ನಾನು ಶ್ರೀರಾಮನ ಸೇವಕ, ನನ್ನ ಹೆಸರು ಹನುಮಂತ ಎಂದು ಹೇಳಿ ತನ್ನ ಪರಿಚಯವನ್ನು ಮಾಡಿಕೊಂಡನು. ಶ್ರೀರಾಮನ ಹೆಸರು ಕೇಳಿದ ಕೂಡಲೇ ಭರತನ ಮೈ ಪುಳಕಿತವಾಯಿತು. ಆನಂದ ಸಂಭ್ರಮಗಳಿಂದ ಹನುಮಂತನನ್ನು ಸ್ವಾಗತಿಸಿದನು. ಸತ್ಕರಿಸಿ ಕುಶಲ ಪ್ರಶ್ನೆಗಳನ್ನು ಕೇಳಿದನು. ಹನುಮಂತ, ಶ್ರೀರಾಮನು ಆರೋಗ್ಯದಿಂದಿರುವನೇ? ಅತ್ತಿಗೆ ಸೀತಾದೇವಿ ಚೆನ್ನಾಗಿರುವರೇ? ಸಹೋದರ ಲಕ್ಷ್ಮಣನು ಕುಶಲವಷ್ಟೇ? ಶ್ರೀರಾಮನ ವಿಷಯವನ್ನು ನನಗೆ ತಿಳಿಸು. ಅಣ್ಣನ ಬಗ್ಗೆ ತಿಳಿಯಲು ನಾನು ಕುತೂಹಲಗೊಂಡಿದ್ದೇನೆ. ಅವನು ಈಗ ಎಲ್ಲಿದ್ದಾನೆ? ಇಲ್ಲಿಗೆ ಇನ್ನೂ ಏಕೆ ಬಂದಿಲ್ಲ? 14 ವರ್ಷವಾದ ಕೂಡಲೇ ಅಯೋಧ್ಯೆಗೆ ಬರುತ್ತೇನೆ ಎಂದು ಮಾತು ಕೊಟ್ಟಿದ್ದ. ಆದರೆ ಇದುವರೆಗೆ ಅವನು ಹಿಂದಿರುಗಿಲ್ಲ. ನಾನು ಇನ್ನು ಹೆಚ್ಚು ಕಾಲ ಕಾಯಲಾರೆ. ನಮ್ಮ ಅಣ್ಣನು ಹಿಂದಿರುಗದೆ ಇದ್ದರೆ ನಾನು ಅಗ್ನಿಪ್ರವೇಶ ಮಾಡಿಬಿಡುತ್ತೇನೆ ಎಂದನು. ಆಗ ಹನುಮಂತನು, ಭರತ ಮಹಾರಾಜ, ಚಿಂತಿಸಬೇಡಿ.
ನಿಮಗೆ ಆನಂದವನ್ನುಂಟು ಮಾಡುವ ಸುದ್ದಿಯನ್ನು ತಂದಿದ್ದೇನೆ. ಶ್ರೀರಾಮನು ಸೀತೆ ಲಕ್ಷ್ಮಣರ ಸಮೇತ ಇಲ್ಲಿಗೆ ಬರುತ್ತಿದ್ದಾನೆ. ಈಗ ಭರದ್ವಾಜ ಮುನಿಗಳ ಆಶ್ರಮದಲ್ಲಿದ್ದಾನೆ ಎಂದು ಹೇಳಿದನು. ಅನಂತರ ಶ್ರೀರಾಮ ಸೀತೆ ಲಕ್ಷ್ಮಣರ ದಂಡಕಾರಣ್ಯವಾಸ, ಖರ ದೂಷಣ ತ್ರಿಶಿರರನ್ನು ಶ್ರೀರಾಮನು ಕೊಂದದ್ದು, ಮಾಯಾ ಜಿಂಕೆಯ ಪ್ರಕರಣ, ರಾವಣನು ಸೀತೆಯನ್ನು ಅಪಹರಿಸಿದ್ದು, ಇವೇ ಮೊದಲಾಗಿ ಎಲ್ಲ ವಿಷಯಗಳನ್ನು ತಿಳಿಸಿದನು. ಶ್ರೀರಾಮನ ಅಗಾಧ ಸಾಹಸ ಕಾರ್ಯಗಳ ಕಥೆಯನ್ನು ಕೇಳಿ ಭರತನಿಗೆ ರೋಮಾಂಚನವಾಯಿತು. ಅಂತಹ ಅಣ್ಣನನ್ನು ಪಡೆದ ತಾನೇ ಧನ್ಯ ಎಂದುಕೊಂಡನು. ಅವನು ಹನುಮಂತನನ್ನು ಬಿಗಿದು ಅಪ್ಪಿಕೊಂಡನು. ಅನಂತರ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿಯರಿಗೂ ಶತ್ರುಘ್ನನಿಗೂ ಸುದ್ದಿ ತಿಳಿಸಿದನು. ಶ್ರೀರಾಮನು ಬರುವ ವೇಳೆಗೆ ಊರನ್ನು ತಳಿರು ತೋರಣಗಳಿಂದ ಅಲಂಕರಿಸಬೇಕೆಂದು ಆಜ್ಞಾಪಿಸಿದನು. ಹನುಮಂತನು ತನ್ನ ಕಾರ್ಯವನ್ನು ಮುಗಿಸಿಕೊಂಡು ಶ್ರೀರಾಮನನ್ನು ಕರೆತರಲು ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಹಿಂತಿರುಗಿದನು. ಈ ರೀತಿಯಾಗಿ ಭರತನು 14 ವರ್ಷಗಳು ಕಳೆದ ನಂತರವೂ ಕೂಡ ಶ್ರೀರಾಮನಲ್ಲಿ ಅದೇ ರೀತಿಯ ಪ್ರೇಮ ಭಕ್ತಿಯನ್ನು ಇರಿಸಿಕೊಂಡಿದ್ದನು. 14 ವರ್ಷಗಳು ಅಣ್ಣನ ರಾಯಭಾರಿಯ ನೆಪದಲ್ಲಿಯಾದರೂ ರಾಜ್ಯಭಾರದ ಅಧಿಕಾರದ ಸವಿಯನ್ನು ಉಂಡರೂ ಭರತನ ಮನಸ್ಥಿತಿ, ಮನೋಸ್ಥೈರ್ಯ ಯಾವುದೂ ಬದಲಾಗಿರಲಿಲ್ಲ. ಆ ಕಾರಣದಿಂದಾಗಿಯೇ ನಮ್ಮ ದೇಶವನ್ನು ಕೂಡ ಭರತನ ಹೆಸರಿನಲ್ಲಿ ಭಾರತವೆಂದೇ ಕರೆಯುತ್ತೇವೆ. ಅಧಿಕಾರ, ಅಂತಸ್ತು ಇವುಗಳು ಮನುಷ್ಯನ ಮನಸ್ಥಿತಿಯನ್ನು ಬದಲಾಯಿಸದೆ ಅವು ಸ್ಥಿರವಾಗಿ ಒಂದೇ ರೀತಿಯಾಗಿದ್ದು ಸದಾ ಸಮಾಜಕ್ಕಾಗಿ ಯಾರು ತನ್ನ ತನ್ನ ಸಮಸ್ತವನ್ನು ಕೊಡಲು ಸಿದ್ಧರಾಗಿರುತ್ತಾರೋ. ನೆನಪಿರಲಿ, ಜಗತ್ತಿನಲ್ಲಿ ನಾವು ಬದುಕುವುದೇ ಕೇವಲ 100 ವರ್ಷಗಳಿಗಿಂತ ಕಡಿಮೆ ಸಮಯ. ಇದರಲ್ಲಿ ಮೊದಲ 25 ವರ್ಷಗಳು ತಂದೆ, ತಾಯಿ, ಸಮಾಜ, ಬಂಧು ಬಳಗ, ಗುರುಗಳು ಇವರೆಲ್ಲರೂ ನಮ್ಮನ್ನು ವ್ಯಕ್ತಿಯಾಗಿ ರೂಪಿಸಲು ಶ್ರಮಿಸುತ್ತಾರೆ. ಅವರು ರೂಪಿಸಿದ ನಮ್ಮ ವ್ಯಕ್ತಿತ್ವವನ್ನು ಬಳಸಿಕೊಂಡು ಮುಂದಿನ 25 ವರ್ಷಗಳು, ಅಂದರೆ ಸುಮಾರು 25ರಿಂದ 50ನೇ ವಯಸ್ಸಿನವರೆಗೆ ಗೃಹಸ್ಥಾಶ್ರಮದಲ್ಲಿ ನೆಲೆಸಿ ನಮಗೆ ಬೇಕಾದಂತೆ ಆ ಹಣವನ್ನು ಪಡೆದುಕೊಳ್ಳುತ್ತಾ, ಅಂದರೆ ವಿವಿಧ ಉದ್ಯಮಗಳನ್ನು, ವಿವಿಧ ರೀತಿಯ ಕಾರ್ಯ ಕರ್ತವ್ಯಗಳನ್ನು ನಡೆಸುತ್ತಾ, ನಮ್ಮ ಉದ್ಯೋಗದಿಂದಾಗಿ ಹಣ ಗಳಿಸುತ್ತಾ ಶ್ರೀಮಂತರಾಗುತ್ತೇವೆ. 50 ಕಳೆದ ನಂತರವಾದರೂ ನಾವು ಆವರೆಗೆ ಏನೆಲ್ಲವನ್ನೂ ಗಳಿಸಿದ್ದೆವೋ ಅದನ್ನು ಸಮಾಜಕ್ಕೆ ಹಿಂತಿರುಗಿಸುವ ಕೆಲಸವನ್ನು ಮಾಡಬೇಕಲ್ಲವೇ? ಅಲ್ಲಿಂದ ಹೆಚ್ಚೆಂದರೆ ನಾವು 75 ವರ್ಷಗಳವರೆಗೆ ಬದುಕಿದರೆ ಅದು ಭಗವಂತನ ಕರುಣೆ. ಆ ನಂತರವೂ ಭಗವಂತ ಕೆಲವರಿಗೆ ಆಯಸ್ಸನ್ನು ಕೊಡುತ್ತಾನೆ. ಆದರೆ ಆ ಸಮಯದಲ್ಲಿ ನಾವು ಏನನ್ನು ಕೊಡುವ ಸಾಮರ್ಥ್ಯ ಇರುವುದಿಲ್ಲ. ಆ ಕಾರಣದಿಂದಾಗಿ 50ರ ವಯಸ್ಸು ದಾಟಿದ ಮೇಲಾದರೂ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ತನು ಮನ ಧನಗಳನ್ನು ಸಮಾಜಕ್ಕೆ ಹಿಂದಿರುಗಿಸುವಂತಹ, ಸಮಾಜದ ಪುಷ್ಟಿ ಪೋಷಣೆಗೆ ಅವುಗಳನ್ನು ಅನುವು ಮಾಡಿಕೊಟ್ಟರೆ, ಅವುಗಳನ್ನು ಸಮರ್ಪಿಸಿದರೆ ನಮ್ಮ ಜೀವನ ಪರಿಪೂರ್ಣವಾಗಿ, ನಂತರದ ಜೀವನದಲ್ಲಿ ಸಂಪೂರ್ಣವಾಗಿ ಒಂದು ವೇಳೆ ಭಗವಂತನು ಇನ್ನಷ್ಟು ಆಯಸ್ಸು ಕೊಟ್ಟರೆ ಆ ಸಮಸ್ತ ಆಯಸ್ಸನ್ನು ಭಗವಂತನ ಚಿಂತೆಯಲ್ಲಿ ಕಳೆದರೆ ನಮ್ಮ ಜೀವನವು ಪರಿಪೂರ್ಣವಾಗುವುದಿಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.